मङ्गलादृशिखरमु महापुण्यक्षेत्रमु मङ्गलादृशिखरमु महापुण्यक्षेत्रमु नरसिंहुनिदर्शनं सर्वपापहरणमु मङ्गलादृशिखरमु महापुण्यक्षेत्रमु ದ್ವಾಪರಾನ ಧರ್ಮ ಜುಡು ಮುದಮಂದಿನ ನಾಮಮು ಕಲಿಯುಗಾನ ವಾಸಿರೆಡ್ಟಿ ರಾಜವಂಶ ಸತೇಜಮು. ಮುಕ್ಕೋಟಿ ದೇವತಲ ಆರಾಧ್ಯ ದೇವುಡು ಮುಕ್ಕೋಟಿ ದೇವತಲ ಆರಾಧ್ಯ ದೇವುಡು ಅಥಡೆ ಮನದೇವುಡು ಲಕ್ಷ್ಮೀ ನರಸಿಂಹುಡು ಅಥಡೆ ಮನದೇವುಡು ಲಕ್ಷ್ಮೀ ನರಸಿಂಹುಡು ಮಂಗಳಾದ್ರಿ ಶಿಖರಮು ಮಹಾಪುಣ್ಯ ಕ್ಷೇತ್ರ విజయవాడ కృష్ణ వేణి దక్షిణాన వెలసిన విజయ హార హాసము మంగళాద్రి క్షేత్రము చెంచువారి ఇంటికి హల్లుడంట ఆతడు చెంచువారి ఇంటికి హల్లుడంట ఆతడు ಅಥಡೆ ಮನದೇವುಡು ಲಕ್ಷ್ಮೀ ನರಸಿಂಹುಡು ಅತಡೆ ಮನದೇವುಡು ಲಕ್ಷ್ಮೀ ನರಸಿಂಹುಡು